ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ ಸುಪ್ರೀತಾ ಇಬ್ಬರ ಮುಂದೆ ಕೀರ್ತಿಯ ಬಂಡವಾಳ ಬಟ್ಟ ಬಯಲಾಗ್ತಿದೆಯಾ? ಸುಪ್ರೀತಾ ತಾನು ಅಂದ್ಕೊಂಡಿರೋದ್ರಲ್ಲಿ ಜಯಶಾಲಿ ಆಗೇ ಬಿಟ್ರೆ ಏನಾಯಿತು ಏನು ಗೊತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಗಂಗಕ್ಕನಿಗೆ ಕೈಕಾಲು ಮುರಿದೋಗಿದೆ. ಆ ಕಡೆ ಕಾವೇರಿಗೆ ಕೀರ್ತಿಯ ಸತ್ಯ ಗೊತ್ತಾಗೋಗಿದೆ. ಕೀರ್ತಿ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸೇರಿಕೊಂಡು ಪ್ಲ್ಯಾನ್ ಮಾಡಿ ನನ್ನನ್ನು ಈ ರೀತಿ ಒಳಗಡೆ ಹಾಕ್ಸಿದಾರೆ. ಹೇಗೋ ಸತ್ಯ ಗೊತ್ತಾಗದ. ಲಕ್ಷ್ಮಿ, ನೀನಾಗ ನೀನೇ ಎಲ್ಲ ಸತ್ಯನೂ ಕೂಡ ಬಾಯ್ ಬಿಡಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಸ್ಕೆಚ್ ಮಾಡ್ತಿದ್ದಾರೆ ಕಾವೇರಿಯವರು. ಇಷ್ಟು ದಿನಗಳ ಕಾಲ ನೆಮ್ಮದಿನೇ ಇರಲಿಲ್ಲ, ಆದರೆ ಇವಾಗ ಮತ್ತೆ ನೆಮ್ಮದಿ ಸಿಕ್ಕಿದೆ. ಇಷ್ಟು ದಿನ ಆದಮೇಲೆ ನೆಮ್ಮದಿಯಾಗಿದೆ ನಾನು. ಲಕ್ಷ್ಮಿ, ನನ್ನ ಜೊತೆನೇ ಆಟ ಆಡ್ಬಿಟ್ಟಿಯಲ್ಲ, ನನಗೆ ಕೆಟ್ಟ ತೋಡ್ಬಿಟ್ಟಿಯ ಕೀರ್ತಿ ಜೊತೆ ಸೇರಿಕೊಂಡು. ನಾನು ಅಂದ್ಕೊಂಡೆ ಕೀರ್ತಿಗೆ ತಲೆ ಸರಿ ಇಲ್ಲ ಅಂತ. ಹೌದು, ಅವಳು ತಲೆ ಸರಿ ಇಲ್ಲ. ತಲೆ ಸರಿ ಇಲ್ಲದೆ ಇರೋದಕ್ಕೆ ಅವತ್ತವಳು ಆ ರೀತಿಯೆಲ್ಲ ಆಡ್ತಾ ಇದ್ದಿತ್ತು. ಆದರೆ ಎಲ್ಲರ ಮುಂದೆ ಅವಳು ತಲೆ ಸರಿ ಇಲ್ಲ ಅನ್ನೋ ಸತ್ಯ ಗೊತ್ತಾಗಿದ್ದ ದಿನಾನೇ ನಾನು ಮನೆಯಿಂದ, ನಾನು ಈ ಜೈಲಿಂದ ಹೊರಗಡೆ ಬರ್ತೇನೆ, ನೀನು ಏನು ಅನ್ನೋದನ್ನು ಸಾಬೀತುಪಡಿಸ್ತೀನಿ, ಜೊತೆಗೆ ಇಡೀ ಮನೆ ನಿನಗೆ ತಿರುಗಿ ಬೀಳೋ ಹಾಗೆ ಮಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಕಾವೇರಿ ಪಕ್ಕ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಅದೇ ರೀತಿಯಾಗಿ ಚಿಂಗಾರಿ ಬರ್ತಿದ್ದಾಗೆ ಅವ್ರನ್ನ ನೋಡೋದಕ್ಕೆ ಚಿಂಗಾರಿ, ಈಗ ಹೋಗಿ ನೀನು ನನ್ನ ಮನೇಲಿ ಸೇರ್ಕೊಂಬಿಡು, ಕೆಲಸದವಳಾಗೆ ಸೇರಿಕೊಂಡು ಅಲ್ಲಿ ಏನೇನಾಗ್ತಿದೆ ಎಲ್ಲ ಅಪ್ಡೇಟ್ಸ್ನ ಕೂಡ ತಿಳಿಸು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಚಿಂಗಾರಿ ಕೂಡ ಕಾವೇರಿ ಮನೆ ಸೇರ್ಕೊಳ್ಳೋಕೆ ಎಲ್ಲ ಡ್ರಾಮಾಸನ್ನು ಕೂಡ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅವ್ರು ಮಾಡಿದ ಮೊದಲನೇ ಡ್ರಾಮಾ ಗಂಗಕ್ಕನ ಕೈಕಾಲು ಮುರಿದು ಹಾಕೋದು. ಆಕ್ಸಿಡೆಂಟ್ ಮಾಡಿದ್ದು ಇಂಟೆನ್ಷನಲ್ಲಿನ. ಈ ಕಡೆ ಗಂಗಕ್ಕನ ಕೈಕಾಲು ಮುರಿತದ, ಆದರೆ ಈ ಕಡೆ ಮನೆ ಕೆಲಸನ ಮಾಡಲೇಬೇಕಾಗಿದೆ. ಮನೆಯಲ್ಲಿ ಅದಕ್ಕೆ ಹಗ್ಗ ಜಗ್ಗಾಟ ನಡೀತದೆ. ವಿಧಿ ಅಂತೂ ದೊಡ್ಡ ಜಗಳನೇ ಮಾಡ್ತಿದ್ದಾಳೆ. ಅದರ ನಡುವೆ ಈ ಕಡೆ ಅಜ್ಜಿ ಕೂಡ ಒಮ್ಮೆ ಆಚೆಗೆ ಹೋಗಿದ್ದೆ, ಯಾರೋ ಬಂದರು ಅಂತ ಅಂದ್ಕೊಂಡು ಹೋಗ್ತಿದ್ದಾಗೆ ಜಾರು ಬೀಳ್ತಿರ್ತಾರೆ. ಅಲ್ಲಿ ಚಿಂಗಾರಿ ಬಂದು ಕಾಪಾಡ್ತಾರೆ. ಚಿಂಗಾರಿ ವೇಷನೇ ಬದಲಾಗಿಬಿಟ್ಟಿದೆ, ಸೀರೆ ಉಟ್ಕೊಂಬಿಟ್ಟಿದ್ದಾರೆ. ಚಿಂಗಾರಿ ಬಂದು ಕಾಪಾಡಿದೆ, ಯಾರಮ್ಮ ನೀನು, ನನ್ನ ಜೀವ ಕಾಪಾಡ್ದೆ ನೀನು ಅಂತಿದ್ರೆ, ನನ್ನ ಕೆಲಸ ಹುಡ್ಕೊಂಡು ಬಂದಿದ್ದೆ ಅಂದಾಗ, ಹೌದಾ, ನಮ್ಮನೇಲೂ ಕೂಡ ಕೆಲಸ ಖಾಲಿ ಇದೆ, ಬಂದ್ಬಿಡು ಅಂತ ಹೇಳಿ ಅಜ್ಜಿ ಹೇಳ್ಬಿಟ್ಟಿದ್ದಾರೆ. ಅದ್ರ ನಡುವೆ ಈ ಕಡೆ ಸುಪ್ರೀತ್ ಅವ್ರಿಗೆ ಕೀರ್ತಿ ಬಗ್ಗೆನೇ ಡೌಟು. ಈ ಕಡೆ ಲಕ್ಷ್ಮಿ ಕೀರ್ತಿ ಎಲ್ಲ ಕೂಡ ನೆನಪಿದ್ದು ನಾಟಕ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ ನಂಬ್ತಾ ಇಲ್ಲ ಅನ್ನೋ ಚಿಂತೆ. ಅದಕ್ಕೋಸ್ಕರ ಗಂಗಕ್ಕ ಕೊಡೋ ಐಡಿಯಾ ನೋಡಿ ಸುಪ್ರೀತಾ ಮೇಡಮ್, ನೀವು ಯಾಕೆ ಚಿಂತೆ ಮಾಡ್ತಿದ್ರ? ಲಕ್ಷ್ಮಕ್ಕಂಗೆ ವಿಷಯ ಗೊತ್ತಾಗಬೇಕಲ್ವಾ, ನೀವು ಹೇಳಿದರೆ ಲಕ್ಷ್ಮಕ್ಕ ನಂಬ್ತಿಲ್ಲ, ಅದಕ್ಕೆ ಪಕ್ಕ ಪ್ಲ್ಯಾನ್ ಮಾಡ್ಕೊಳ್ಳಿ, ಲಕ್ಷ್ಮಕ್ಕನ ಮುಂದೆ ಕೀರ್ತಿ ಏನು ಅನ್ನೋದನ್ನು ಕಣ್ಮುಂದೆ ತೋರಿಸ್ಬಿಡಿ, ಆಗ ಅವರೇ ನಂಬ್ತಾರಲ್ವಾ ಅಂತ ಹೇಳಿದಾಗ, ಹೌದು ನೀನು ಹೇಳ್ತಿರೋ ಮಾತು ಕರೆಕ್ಟಾಗೇ ಇದೆ ಅಂತ ಹೇಳಿ ಸುಪ್ರೀತಾ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ತಾರೆ.
ಅದ್ರ ನಡುವೆ ಮನೆಗೆ ಯಾರೋ ಬರ್ತಾರೆ, ಗಂಗಕ್ಕ ಹೋಗಿದ್ದೆ ನಾನೇ ಓಪನ್ ಮಾಡಿ ಬರ್ತೀನಿ ಅಂತ ಓಪನ್ ಮಾಡಿ ನೋಡಿದ್ರೆ ಚಿಂಗಾರಿ ಸೀರೆ ಉಟ್ಕೊಂಡು ಕೆಲಸದವ್ರ ಥರ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಇವರು ಅಂತ ಎಲ್ಲ ಕೂಡ ಕೇಳ್ತಿದ್ರೆ ಇವ್ರು ಯಾರು ಅನ್ನೋದು ನನಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ನಾನು ಕೆಲಸ ಹುಡ್ಕೊಂಡು ಬಂದಿದ್ದೀನಿ, ನನಗೆ ಕೆಲಸ ಬೇಕಿತ್ತು, ನಾನು ತುಂಬ ಚೆನ್ನಾಗಿ ಮನೆ ಕೆಲಸ ಎಲ್ಲ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಅದು ಇದು ಅಂತ ಚಿಂಗಾರಿ ತುಂಬ ಚೆನ್ನಾಗಿ ಡೋಸ್ ಹೊಡಿತಿದ್ದಾರೆ. ಅಷ್ಟರಲ್ಲಿ ಅಜ್ಜಿ ಬಂದಿದ್ದೆ, ನಾನೇ ಇವಳನ್ನ ಕರೆಸಿದ್ದು ಅಂದಾಗ, ಅಯ್ಯೋ ನಾನೇ ಮಾಡ್ತಿರ್ಲಿಲ್ವಾ ಅಜ್ಜಿ, ಯಾಕೆ ಅವ್ರನ್ನ ಕರೆಸಿದ್ರಿ ಅಂದಾಗ, ಹೌದೌದು ನೀನು ಮಾಡಿರೋದು ಕಂಡಿದ್ದೀನಿ, ನಾನು ಕೂಡ ಕೆಲಸ ಮಾಡ್ಕೊ ಮಾಡಬೇಕು ಅಂತ ಹೇಳಿ ಮಾತು ಕೇಳುವಾಗಾಗೋಯ್ತು ನಿನ್ನಿಂದ ಅಂತ ವಿಧಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಜ್ಜಿ, ಹೇ ನೀನು ಸುಮ್ಮನಿರು, ನಿನ್ನ ಕೈಕಾಲು ಮುರ್ತಿದೆ ಅಲ್ವಾ, ಅದಕ್ಕೋಸ್ಕರನೇ ಈಕೆನ ನಾನು ಮನೆಗೆ ಕರೆದಿದ್ದು, ನನ್ನ ಕಾಲು ಮುರಿದೋಗ್ತಿತ್ತು, ಆಗ ಈ ಹುಡುಗಿನೇ ಬಂದು ನಾನು ಕಾಪಾಡಿದ್ಲು, ಜೊತೆ ಕೆಲಸ ಕೂಡ ಹುಡುಕ್ತಿದ್ದೀನಿ ಅಂದ್ಲು, ನಮ್ಮ ಮನೆಗೂ ಕೂಡ ಕೆಲಸದವ್ರು ಬೇಕಿತ್ತಲ್ವ, ಅದಕ್ಕೋಸ್ಕರ ನಾನೇ ಕರೆದೆ ಅಂತ ಹೇಳ್ತಾರೆ. ಈ ಕಡೆ ಸುಪ್ರೀತ್ ಅವರಂತೂ, ಏ ಗಂಗಾ ಯೋಚನೆ ಮಾಡಬೇಡ, ನಿನ್ನೇನು ಕೆಲಸದಿಂದ ತೆಗ್ದಾಕೋದಿಲ್ಲ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ನೀನು ಅಂತ ಕೂಡ ಕೇಳ್ತಿದ್ದಾರೆ. ಅದು ಹಾಗಲ್ಲ ಅಂತ ಗಂಗಕ್ಕ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಚಿಂಗಾರಿನ ನಂಬೋದು ಕಷ್ಟ ಆಗ್ತಿದೆ, ಎಲ್ಲಿ ಕೆಲಸ ಮಾಡ್ತಿದ್ದೆ ನೀನು ಅಂತೆಲ್ಲ ಕೇಳ್ತಿದ್ದಾರೆ ಈ ಕಡೆ ಸುಪ್ರೀತಾ ಮತ್ತು ಗಂಗಕ್ಕ. ಈ ಕಡೆ ಪಕ್ಕದ ಹತ್ರ ಕೊನೆ ಮೂಲೆ ಮನೆ ಮಿಲಿಟ್ರಿ ಮ್ಯಾನ್ ಮನೆ ಇದೆಯಲ್ಲ ಅಲ್ಲಿ ಮಾಡ್ತಿದ್ದೆ ಅಂದಾಗ ಇಷ್ಟೊಂದು ವಿಚಾರ ಮಾಡಬೇಕಾ ಅಂತ ಅಜ್ಜಿ ಕೇಳಿದಾಗ, ಕೆಲ್ಸಕ್ಕೆ ಬಂದಿದ್ರು ಕೂಡ ಇಷ್ಟೊಂದು ವಿಚಾರ ಮಾಡಲೇಬೇಕಾಗುತ್ತೆ ಇವತ್ತಿನ ಕಾಲದಲ್ಲಿ ಅಂತ ಸುಪ್ರೀತ್ ಅವ್ರು ಕೇಳ್ತಾರೆ. ಸರಿ ಆಯಿತು ಅಮ್ಮ, ನಾಳೆಯಿಂದನೇ ಕೆಲ್ಸಕ್ಕೆ ಬಂದುಬಿಡು ನೀನು ಅಂತ ಹೇಳಿ ಅಜ್ಜಿ ಹೇಳಿದಾಗ ಚಿಂಗಾರಿ ಕೂಡ ಸರಿ ಆಯಿತು ಅಮ್ಮ, ನಾಳೆಯಿಂದನೇ ಕೆಲ್ಸಕ್ಕೆ ಬಂದುಬಿಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಂಬಳ ಎಷ್ಟು ಬೇಕು ಅಂದಾಗ ಸಂಬಳ ಇಂತಿಷ್ಟು ಅಂತ ನಾನು ಕೇಳುವುದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ದುಡ್ಡಿಲ್ದೇ ಕೆಲಸ ಮಾಡ್ತೀಯಾ ಅಂತ ಗಂಗಕ್ಕ ಕೇಳಿದ್ದಕ್ಕೆ, ನಾನು ಎಲ್ಲಿ ಮೇಡಮ್ ದುಡ್ಡು ತೊಗೊಳಲ್ಲ ಅಂದರೆ ಎಷ್ಟು ಬೇಕಾದರೂ ಎಷ್ಟು ಕೊಡ್ತೀರೋ ಅಷ್ಟು ಕೊಡಿ, ನಾನು ಟ್ರೈನಿಂಗ್ ಪೀರಿಯಡ್ ಅಂತ ಆರು ತಿಂಗಳು ಹೆಂಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ಮಾಡ್ತೀನಿ ನಾನು, ನಾಳೆಯಿಂದನೇ ಕೆಲ್ಸಕ್ಕೆ ಬಂದ್ಬಿಡ್ತೀನಿ ಅಂತ ಹೋಗ್ಬಿಡ್ತಾರೆ ಚಿಂಗಾರಿ. ಹೋಗಿದ್ದೆ ಸುಮ್ಮನೆ ಎಲ್ಲೋ ಹೋಗ್ತಾರಪ್ಪ, ಕಾವೇರಿ ಹತ್ರಕ್ಕೆ ಹೋಗ್ತಾರೆ. ಮೇಡಮ್ ನೀವೇನು ಮೇಡಮ್ ಡೆಸರ್ಟಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಮರಳಲ್ಲಿ ಮನೆ ಕಟ್ಬಿಡ್ತಾರ ಮೇಡಮ್ ಅಂದಾಗ, ಮನೆಯೂ ಕಟ್ಟಬೇಕಾಗತ್ತೆ, ಸಮಯ ಬಂದರೆ ಸಮಾಧಿನೂ ತೋಡಬೇಕಾಗತ್ತೆ, ನಾನು ಹೇಳಿದ ಕೆಲಸನ ಈಗೀಗ ಅಚ್ಚುಕಟ್ಟಾಗಿ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ತಿದ್ದಾರೆ ಕಾವೇರಿ ಅವರು. ಮೇಡಮ್ ನಾನು ಮೊದಲಿಂದ ಮಾಡ್ತಿದ್ದೆ ಮೇಡಮ್, ಅದೇ ನೀವು ಹೇಳಿದ್ರಲ್ಲ ಟೈಮ್ ಸರಿ ಇಲ್ಲ ಅಂತ, ಅದಕ್ಕೋಸ್ಕರನೇ ಆ ರೀತಿ ಆಗ್ತಿತ್ತು ಮೇಡಮ್. ಈಗ ನೋಡಿ ಮೇಡಮ್ ಸಕ್ಕತ್ತಾಗಿ ನೀವು ಹೇಳಿದ ಕೆಲಸ ಮಾಡ್ತೀನಿ ಅಂದಾಗ, ನೀನೀಗ ಮನೇಲಿ ಸೇರ್ಕೊಂಡಿದ್ದೆ, ಆ ಮನೇಲಿ ಸೇರಿಕೊಂಡು ಲಕ್ಷ್ಮೀ ಕೀರ್ತಿ ಬಗ್ಗೆ ಅವಳೇ ಸತ್ಯ ಬಾಯ್ ಬಿಡಬೇಕು, ಆ ರೀತಿ ಮಾಡಬೇಕು ನೀನು ಅಂತ ಕಾವೇರಿ ತಾಕೀತು ಮಾಡ್ತಾರೆ. ಖಂಡಿತ ಮೇಡಮ್ ಯೋಚನೆ ಮಾಡಬೇಡಿ ನೀವು, ಕಾವೇರಿ ಅವರು ಸಾರಿ ಲಕ್ಷ್ಮಿನೇ ಕೀರ್ತಿ ಸತ್ಯ ಹೇಳಬೇಕು, ಆ ರೀತಿ ಮಾಡಿಸೋದು ನನ್ನ ಜವಾಬ್ದಾರಿ, ಯಾಕೆ ಯೋಚನೆ ಮಾಡ್ತೀರಾ, ನೆಮ್ಮದಿಯಿಂದ ಇರಿ, ಆರಾಮಾಗಿರಿ. ಆದರೂ ಕೂಡ ನೀವು ಒಂಥರ ಮನೆ ಇಲ್ಲಿಂದ ಒಂದು ರಿಟ್ರೀವ್ ಸೆಂಟರ್ಗೆ ಹೋಗಿದ್ದು ಒಳ್ಳೇದೇ ಆಯಿತು ನೋಡಿ ಅಂದಾಗ, ಹೌದು ಒಳ್ಳೇದೇ ಆಯಿತು, ನಾನು ಹೋಗ್ಬೇಕಾದ್ರೆ ಕಸ ಗುಡಿಸ್ಬೇಕಲ್ಲ ಅಂತ ಅಂದ್ಕೊಂಡು ಹೋದೆ, ಆದರೆ ಅದು ನನ್ನ ಬದುಕಿಗೆ ತಿರುವು ಕೊಡುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಒಂದು ಉಳ್ಕಟ್ಟೆ ಸಿಕ್ಕಿದ್ರೆ ಸಾಕು, ಅದರಿಂದ ನನ್ನ ಜೀವ ಹೇಗೆ ಬದುಕಿಸ್ಕೋಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಡ್ತಾರೆ ಕಾವೇರಿಯವರು. ಗೆದ್ದೆ ಅಂತಾನೆ ಬೀಗ್ತಿದ್ದಾರೆ ಆಲ್ರೆಡಿ. ಈ ಕಡೆ ವೈಷ್ಣವ್ ತುಂಬ ಬಜೆಟ್ ಮಾಡ್ಕೊಂಡಿದ್ದಾರೆ, ಈ ಕಡೆ ಲಕ್ಷ್ಮಿ ಸಮಾಧಾನ ಮಾಡ್ತಿದ್ದಾಳೆ. ಯಾಕೆ ಅಂದಾಗ ನಿಮಗೆ ನಿಮ್ಮ ಗಂಡಂಗೆ ಅಂತ ಗೊಂಬೆ ಗೊಂಬೆ ಅಂತ ಇಟ್ಕೊಂಡಿದ್ದೀರಲ್ಲ, ಆ ಕೀರ್ತಿನೇ ಹೆಚ್ಚಲ್ವಾ, ಯಾವಾಗಲೂ ಅವಳು ಮಧ್ಯ ತರ್ತೀರಾ ಅಂದಾಗ ನಾನು ತರ್ತೇನೆ ಇದನ್ನು, ಈಗ ನೀವು ತರ್ತಿದ್ದೀರಾ, ನನಗೆ ನನ್ನ ಗಂಡನೇ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ತಾರೆ. ತುಂಬ ಕೋಪ ಬಂದಿದ್ಯಾ, ಕೋಪಕ್ಕೆ ಹೋಗೋಕೆ ಏನು ಮತ್ತು ಕೊಡಬೇಕು ಅಂತ ಲಕ್ಷ್ಮಿ ಕೇಳ್ತಿದ್ರೆ, ನಿಮ್ಮ ಹತ್ರನೇ ಮತ್ತಿದೆ, ಆದರೆ ಅದಕ್ಕೆ ಮನ್ಸು ಮಾಡಬೇಕು ಅಷ್ಟೇ ಅಂತ ವೈಷ್ಣವ್ ಕೇಳಿದಾಗ ಏನದು ಅಂದಾಗ ಮುತ್ತು ಕೊಟ್ಟರೆ ಅದು ತುಂಬಾ ಮುತ್ತು ಕೊಟ್ಟರೆ ಕೋಪ ಹೋಗಿಬಿಡುತ್ತೆ ಅಂತ ವೈಷ್ಣವ್ ಹೇಳಿ ತುಂಬ ರೊಮ್ಯಾಂಟಿಕ್ ಆಗಿ ಮಾತನಾಡ್ತಾರೆ. ಪ್ರೀತಿಯಲ್ಲಿ ಲಕ್ಷ್ಮಿ ಕೂಡ ಕಳೆದು ಹೋಗ್ತಾಳೆ. ತದನಂತರ ಇಲ್ಲಿ ಲಕ್ಷ್ಮಿ ಹತ್ರ ಬಂದಿದ್ದೆ ಗಂಗಕ್ಕ, ಲಕ್ಷ್ಮಕ್ಕ ನಿಮ್ಗೆ ಅನ್ನಿಸ್ತಿಲ್ವ ನನ್ನ ಕೈ ಕಾಲು ಮುರಿಯೋಕು, ಅಜ್ಜಿ ಕಾಲು ಮುರಿದು ಅವಳು ಬಂದು ಕಾಪಾಡೋದಕ್ಕೂ ಇಲ್ಲಿ ಬಂದು ಕೆಲ್ಸಕ್ಕೆ ಸೇರ್ಕೊಳ್ಳೋಕು ಏನೋ ಲಿಂಕ್ ಇದೆ ಅಂತ ಅನ್ನಿಸ್ತಾ ಅಲ್ವಾ, ನನಗೆ ಯಾಕೋ ಅನುಮಾನ ಬರ್ತಿದೆ ಅಂತ ಹೇಳಿದಾಗ ಲಕ್ಷ್ಮಿಗೂ ಕೂಡ ಡೌಟ್ ಬರೋಕೆ ಶುರುವಾಗುತ್ತೆ. ಅದರ ನಡುವೆ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಸುಪ್ರೀತಾ ಗಂಗಕ್ಕನ ಹತ್ರ ಬರ್ತಾರೆ. ಬಂದಿದ್ದೆ ಈ ಕಡೆ ಮನೆ ಒರೆಸ್ತಿರ್ತಾರೆ. ನೀನು ಯಾಕೆ ಒರೆಸ್ತಿದ್ಯಾ, ಅವಳಲ್ಲಿ ಅಂತ ಹೇಳಿದಾಗ ತರಕಾರಿ ತರಕ್ಕೆ ಹೋಗಿರ್ಬೋದು ಅಂದಾಗ, ಮೊದಲು ಒಂದು ಕೈಲಿ ನೀನು ಒರೆಸೋದು ಬಿಡು, ನಿನ್ಗೆ ನಾನು ಒಂದು ಕೆಲಸ ಕೊಡ್ತೀನಿ, ಆ ಕೆಲಸ ಮಾಡು ಅಚ್ಚುಕಟ್ಟಾಗಿ. ಈ ಕಡೆ ಕಾರುಣ್ಯನ ಮನೆಯಿಂದ ಹೊರಗಡೆ ಕರ್ಕೊಂಡೋಗು ಅಂದಾಗ, ಯಾಕೆ ಮೇಡಮ್ ಏನು ಅಂದಾಗ, ನೀನು ಟ್ಯಾಲೆಂಟನ್ನ ತೋರಿಸು, ಯಾವುದೇ ಕಾರಣಕ್ಕೂ ಕಾರುಣ್ಯ ತುಂಬ ಹೊತ್ತು ಮನೆಗೆ ಬರಬಾರ್ದು, ನೀನೇ ಹೇಳಿದೆ ಅಲ್ವಾ ಲಕ್ಷ್ಮಿ ಮುಂದೆ ಸಾಬೀತುಪಡಿಸ್ಬೇಕು ಅಂತ, ಅದೇ ಕಾರಣಕ್ಕೆ ಲಕ್ಷ್ಮಿ ಮುಂದೆ ಸಾಬೀತುಪಡಿಸ್ಬೇಕು ಅಂತ ಕಾಯ್ತಾ ಇದ್ದೀನಿ, ಅದಕ್ಕೆ ನೀನು ಕಾರುಣ್ಯನ ಕರ್ಕೊಂಡು ಹೋಗ್ಬೇಕು. ಆ ಗ್ಯಾಪಲ್ಲಿ ಕೀರ್ತಿ ಏನು ಮಾಡ್ತಾಳೆ, ಅವಳು ನಾರ್ಮಲಿ ಅನ್ನೋ ವಿಷಯನ ಲಕ್ಷ್ಮಿಗೆ ತೋರಿಸ್ಬೇಕು ಅಂತ ಹೇಳಿದಾಗ ಓಕೆ ಮೇಡಮ್ ಅಂತ ಹೇಳಿ ಇಲ್ಲಿ ಗಂಗಕ್ಕ ಹೊರಡ್ತಾರೆ. ನಂತರ ಲಕ್ಷ್ಮಿ ಹತ್ರ ಬಂದಿದ್ದೆ ಸುಪ್ರೀತ್ ಅವರು, ನೀನು ಕೀರ್ತಿನ ತುಂಬ ನಂಬ್ತಿದ್ಯಾ ಅಲ್ವಾ ಲಕ್ಷ್ಮಿ, ನಾನು ಎಷ್ಟೇ ಹೇಳಿದ್ರು ಕೂಡ ಕೇಳ್ತಿಲ್ಲ ಅಲ್ವಾ, ಇವಾಗ ತೋರಿಸ್ತೀನಿ ಬಾ, ಕೀರ್ತಿ ನಾಟಕ ಮಾಡ್ತಿದ್ದಾಳೋ ಅಥವಾ ನಿಜವಾಗ್ಲೂ ಕೀರ್ತಿ ಎಲ್ಲವನ್ನ ಕೂಡ ಮರ್ತಿದ್ದಾಳೋ ಅನ್ನೋದನ್ನು ಇವಾಗ ಸಾಬೀತುಪಡಿಸ್ತೀನಿ, ರೆಡ್ ಹ್ಯಾಂಡ್ ಆಗೆ ಕೀರ್ತಿ ಸಿಕ್ಕಾಕೋತಾಳ ಅಂತ ಹೇಳಿ ಸುಪ್ರೀತ್ ಅವರು ಲಕ್ಷ್ಮಿನ ಕಾರುಣ್ಯ ಅವ್ರ ಮನೆಗೆ ಅಂದರೆ ಕೀರ್ತಿ ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೀರ್ತಿ ಡ್ರಾಮಾ ಮಾಡ್ತಿದ್ದಾಳ? ಸಿಕ್ಬೀಳೋ ಚಾನ್ಸಸಲ್ಲಿ ಕೀರ್ತಿ ಎಚ್ಚೆತ್ಕೊಂಡಿದ್ದೆ ಸುಪ್ರೀತಾ ಅವ್ರಿಗೆ ಮಣ್ಣು ಮುಗಿಸಿ ಲಕ್ಷ್ಮಿ ಮುಂದೆ ಹೈ ಡ್ರಾಮಾ ಮಾಡ್ತಾಳ, ಅಥವಾ ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಶಾಕ್ ಆಗುತ್ತಾ ಕೀರ್ತಿನ ನೋಡಿ? ಯಾಕಂದರೆ ಕೀರ್ತಿ ರೆಡ್ ಹ್ಯಾಂಡ್ ಆಗಿ ಲಕ್ಷ್ಮಿ ಮುಂದೆ ಸಿಕ್ಕಾಕ್ತಾಳ. ಕೀರ್ತಿಗೆ ಎಲ್ಲ ನೆನಪಿದ್ದು ಕೂಡ ವೈಷ್ಣವ್ನ ಪಡ್ಕೋಬೇಕು ಅನ್ನೋ ಜಿದ್ದಕ್ಕೆ ಬಿದ್ದು ಲಕ್ಷ್ಮಿಗೆ ದ್ರೋಹ ಮಾಡ್ತಿದ್ದಾಳೆ, ಬೆನ್ನಿಗೆ ಚೂರಿ ಹಾಕ್ತಿದ್ದಾಳೆ. ಅದರ ನಡುವೆ ಇತ್ತ ಕಡೆ ಚಿಂಗಾರಿ ಕಾವೇರಿ ಕಡೆಯವರು ಅನ್ನೋ ಸತ್ಯ ಲಕ್ಷ್ಮಿಗೆ ಗೊತ್ತಾಗಿ ಬಿಡುತ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.